ನಮಸ್ಕಾರ ರೈತ ಬಾಂಧವರೇ, ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಮ್ಮದು ಈ ವರ್ಷದ ಮೊದಲನೇ ವಿಡಿಯೋ ಇದು. ಇದು ಏನಪ್ಪ ರೈತ ಏನೋ ಕೆತ್ತಾ ಇದ್ದಾನೆ ಅಂತ ಕನ್ಫ್ಯೂಸ್ ಆಗಬೇಡ್ರಿ. ಇದು ಏನಂದರೆ ನಮ್ಮಲ್ಲಿ ಇವಾಗ ಈ ವರ್ಷದಲ್ಲಿ ಮೊದಲೇ ಮಳೆ ಆಗಿದೆ. ಅಂದರೆ ಹೋದ ವರ್ಷ ಬೆಳೆ ಹಾಕಿ ಬೆಳೆ ಎಲ್ಲ ತಕ್ಕೊಂಡ್ಮೇಲೆ ಹೊಲನ ಒಡಿಲಿಕ್ಕೆ ಮಡಿಕೆಯನ್ನು ರೆಡಿ ಮಾಡ್ತಾ ಇದ್ದಾರೆ ಇವರು. ಸೊ ನಿಮಗೂ ನಿಮ್ಮ ಸೈಡ್ ಮಳೆಯಾಗಿ ನಿಮಗೂ ಮಡಿಕೆ, ಕುಂಟೆ, ಕೂರ್ಗಿ, ಮೂರು ತಾಳಿನ ಕೂರ್ಗಿ, ಎರಡು ತಾಳಿನ ಮೆಕ್ಕೆಜೋಳದ ಕೂರ್ಗಿ, ಸಜ್ಜೆ ಕೂರ್ಗಿ, ಮತ್ತು ಶೆಡ್ಡಿ ಬಟ್ಲು, ಈಸು, ಏನೇ ಬೇಕಾಗಿರಲಿ ನಿಮಗೆ ಕೃಷಿ ಉಪಕರಣಗಳು ನಮ್ಮನ್ನು ಸಂಪರ್ಕಿಸಬಹುದು. ಮತ್ತು ಈ ರೈತರ ಒಂದು ಕಲೆ ಅಂದರೆ ನೋಡಿ, ರೈತ ಅನಕ್ಷರಸ್ಥ, ರೈತ ಫಾರ್ವರ್ಡ್ ಇಲ್ಲ, ರೈತ ಎಜುಕೇಟೆಡ್ ಇಲ್ಲ, ರೈತಗೆ ಸ್ಕಿಲ್ಸ್ ಇಲ್ಲ ಅಂತ ಹೇಳೋ ಸೋಕಾಲ್ಡ್ ಪೀಪಲ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಂದರೆ, ಇಲ್ಲಿ ನೋಡಿ, ಈ ರೈತರ ಹತ್ರ ಏನೂ ಇರಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕಾಮನ್ ಸೆನ್ಸ್ ಐತಿ. ಕಡ್ದಂದ್ರೇನು, ಬಳದಂದ್ರೇನು, ಇದೆಲ್ಲ ಎಂಥ ಇಂಜಿನಿಯರಿಂಗ್ ಅಂದರೆ ಈಗಿರ್ತಕ್ಕಂಥ ಸೋಕಾಲ್ಡ್ ಇಂಜಿನಿಯರ್ಗಿಂತ ಎಷ್ಟೋ ಬೆಟರ್ ಟ್ಯಾಲೆಂಟೆಡ್ ಅಂತ ನಾವು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದೇನೇ ಇರಲಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ ಮಡಿಕೆ, ಆ ರೈತನ ಹತ್ರ ಈ ಟೈಪ್ ಮಡಿಕೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದು. ಈ ಪ್ರಕ್ರಿಯೆಯಲ್ಲಿ ನಿಮಗೆ ಇದು ಏನಿದು ಈಸ್ ಅಂತ ಕರಿತೀವಿ. ಇದು ನಿಮ್ಗೆ ರೆಡಿ ಬೇಕಂದ್ರೂ ಸಿಗ್ತೈತಿ, ಇಲ್ಲ ಸರ್ ನಾವು ಈ ಥರ ಕಟ್ಟಿಗೆದು ಹಾಕ್ಕೊಳ್ತೀವಿ, ನಮಗೆ ಎಷ್ಟು ಬೇಕು ಕಡ್ದ ಬಳ್ದ ಸೆಟ್ ಮಾಡ್ಕೊಳ್ತೀವಿ ಅನ್ನೋದಾದರೆ ಸ್ಕ್ರೀನ್ ಮೇಲೆ ನಿಮಗೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಫೋನ್ ಮಾಡ್ಬೋದು. ಮತ್ತು ನಿಮ್ಗೆ ಆಸಕ್ತಿ ಇದ್ದರೆ ನೀವು ನಿಮ್ಮೂರಲ್ಲಿ ನಿಮ್ಮದು ವ್ಯಾಪಾರ ಯಾವುದಾದ್ರೂ ಸಣ್ಣ ವ್ಯವಹಾರ ಇದ್ದರೆ, ಅಂದರೆ ಕಿರಾಣಿ ಅಂಗಡಿ ಇನ್ನೊಂದು ಮತ್ತೊಂದು ಇದ್ದರೆ ನೀವು ಕೂಡ ಬಲ್ಕಲ್ಲಿ ತಗೊಂಡು ಅದನ್ನು ರೀಸೇಲ್ ಕೂಡ ಮಾಡ್ಬೋದು. ನಿಮಗೆ ಎರಡೂ ಥರದ ಅನುಕೂಲಗಳಿವೆ. ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಅಗ್ರಿ ಆಗ್ರೋ ಇಂಡಸ್ಟ್ರೀಸ್, ವನಬಳ್ಳಾರಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ. ನಿಮಗೆ ಇಲ್ಲಿ ನಮ್ಮ ಊರಿಗೆ ಬರಬೇಕಾದ್ರೆ ಎನ್ ಎಚ್ ಇಂದ ಬರ್ತೀರಿ ನೀವು, ಎನ್ ಎಚ್ ಫಿಫ್ಟಿ. ಈ ಎನ್ ಎಚ್ ಚಿತ್ರದುರ್ಗದಿಂದ ಬಿಜಾಪುರಿಗೆ ಹೋಗುತ್ತೆ. ಈ ಎನ್ ಎಚ್ ಅಲ್ಲೇ ನಮ್ಮದು ವನಬಳ್ಳಾರಿ ಗ್ರಾಮದಲ್ಲಿ ಎನ್ ಎಚ್ ಮೇಲ್ಗಡೆನೇ ಇದೆ. ದಯವಿಟ್ಟು ಬನ್ನಿ, ನೋಡಿ, ನಿಮಗೆ ಅನುಕೂಲ ಆದರೆ ಇದನ್ನು ಖರೀದಿ ಮಾಡಿರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ರೈತರಿಗೆ ಇದು ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ.
ಮಾಹಿತಿ ಕೊರತೆ ಇದೆ. ಅಂದರೆ ಇದನ್ನು ನೀವು ಒಂದೇ ಪೀಸ್ ಮಾಡಿಸ್ಲಿಕ್ಕೆ ಹೋದರೆ ಇದು ಒಂದು ಪೀಸಿಗೆ ಎಕ್ಸ್ಪೆಂಡಿಚರ್ ಅಂದರೆ ಖರ್ಚು ವೆಚ್ಚಗಳು ಜಾಸ್ತಿ ಆಗಿಬಿಡ್ತವೆ. ಹಂಗಾಗಿ ದಯವಿಟ್ಟು ನೀವು ನಮ್ಮ ಹತ್ರ ಬಲ್ಕಲ್ಲಿ ರೆಡಿ ಇರ್ತವೆ. ನೀವು ಒಂದೇ ಪೀಸ್ ಪರ್ಚೇಸ್ ಮಾಡಿದ್ರೂ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ. ಹಂಗಿದ್ದಾಗ ನೀವು ಯಾವುದೇ ತಡ ಮಾಡಬೇಡಿ. ಯಾರಿಗೆ ಅನುಕೂಲ ಇದೆ ಅಂಥ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಪೂರ್ಣ ವಿಳಾಸ ಇಲ್ಲಿದೆ: ಅಗ್ರಿ ಆಗ್ರೋ ಇಂಡಸ್ಟ್ರೀಸ್, ವನಬಳ್ಳಾರಿ, ತಾಲೂಕು, ಜಿಲ್ಲಾ Koppal, Karnataka five eight three two two eight. ಇದು ನಮ್ಮ ಪಿನ್ ಕೋಡು. ನಮ್ಮ ಮೊಬೈಲ್ ನಂಬರ್ ಬೇಕಂದರೆ nine five nine one nine zero five four nine one. Screen ಮೇಲೆ ಕೂಡ ಇಲ್ಲಿ ಪ್ರಚಲಿತದಲ್ಲಿ ಬರ್ತಾ ಇದೆ. ದಯವಿಟ್ಟು ದಯವಿಟ್ಟು ಮತ್ತೊಮ್ಮೆ ವಿನಂತಿ ಏನಂದರೆ, ನಮ್ಮನ್ನು ಸಂಪರ್ಕಿಸಿ, ಆದಷ್ಟು ರೈತರಿಗೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.